ನಮಸ್ಕಾರ ಸ್ನೇಹಿತರೆ, Swetha Inspiresಗೆ ತಮ್ಮೆಲ್ಲರಿಗೂ ಸ್ವಾಗತ. ಒಬ್ಬ ಹೊಟ್ಟೆ ತುಂಬಿದ ಶ್ರೀಮಂತ ವ್ಯಕ್ತಿಯು ಆಹಾರದಲ್ಲಿ ರುಚಿಯನ್ನ ಹುಡುಕ್ತಾನೆ, ಆದರೆ ಹಸಿದ ಬಡವ ಅದೇ ಆಹಾರದಲ್ಲಿ ದೇವರನ್ನ ಹುಡುಕ್ತಾನೆ ಅಂತ ಹೇಳ್ತಾ ಈ ಒಂದು ವಚನ ನಿಮಗಾಗಿ. ಹಾವು ತಿಂದವರ ನುಡಿಸಬಹುದು, ಗರ ಹೊಡೆದವರ ನುಡಿಸಬಹುದು, ಸಿರಿಗರ ಹೊಡೆದವರ ನುಡಿಸಲು ಬಾರದು ನೋಡಯ್ಯ. ಬಡವನೆಂಬ ಮಂತ್ರವಾದಿ ಹೋಗಲು ಒಡನೆ ನುಡಿವರಯ್ಯ ಕೂಡಲ ಸಂಗಮ ದೇವ. ಹಾವು ತಿಂದವರ ಅಂದ್ರೆ ಹಾವಿನಿಂದ ಕಚ್ಚಿಸಿಕೊಂಡಂತಹ ಒಬ್ಬ ವ್ಯಕ್ತಿಯ ಜೊತೆ ಆದ್ರೂ ನಾವು ಮಾತನಾಡಿಸಬಹುದು. ಆದರೆ ಈ ಶ್ರೀಮಂತಿಕೆ ಅನ್ನುವಂತಹ ಅಹಂಕಾರವನ್ನ ತುಂಬಿಕೊಂಡಿರುವಂತಹ ವ್ಯಕ್ತಿಗಳೊಂದಿಗೆ ನಾವು ಮಾತನಾಡಿಸಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾ ನಾನು ಇನ್ನೊಂದು ವಚನದೊಂದಿಗೆ ಸಿಗ್ತೇನೆ. ನಮಸ್ಕಾರ, ಶರಣು ಶರಣಾರ್ಥಿ.